ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಅನುಷಾ. ಏ ಮುಚ್ಚ ಬಾಯಿ. ಎಲ್ಲರಿಗೂ ನಮಸ್ಕಾರ. ನನ್ನ ಒಂದು ಕಿರು ಪರಿಚಯ ನಿಮ್ಮ ಮುಂದೆ. ನನ್ನ ಹೆಸರು ಅನುಷಾ. ನಾನು ಹುಟ್ಟಿದ್ದು ಚಿತ್ರದುರ್ಗದಲ್ಲಿ.
ಬರೀ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು, ನಮ್ಮೂರೇ ನಮಗೆ ಮೇಲು.
ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ನನ್ನ ಎಜುಕೇಷನ್ಗೆ ಅಂತ ಬಂದರೆ ನಾನು ಸ್ಕೂಲ್ ಮತ್ತು ಪಿ ಯು ಮಾಡಿದ್ದು ಬೆಂಗಳೂರಲ್ಲಿ, ಇಂಜಿನಿಯರಿಂಗ್ ಮಾಡಿದ್ದು ಮಂಗಳೂರಲ್ಲಿ. ಯಾಕಂದರೆ ಸಿ ಇ ಟಿ ಥ್ರೂ. ಹಾಗಾಗಿ ಹಾಗೆ ಹಿಂಗೆ ಯೋಚನೆ ಮಾಡ್ತಿದ್ದೆ, ಯಾಕೆ ನಾನು ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂಸ್ ಆಗಿ ಮಾಡಬಾರ್ದು ಅಂತ. ಹಾಗಾಗಿ ನಿಮ್ಮ ಮುಂದೆ ಈಗ ಇದ್ದೀನಿ. ಈಗ ಇದೇ ನನ್ನ ಫಸ್ಟ್ ವ್ಲಾಗ್ ರೆಕಾರ್ಡಿಂಗ್ ಅಲ್ಲ, ಇದಕ್ಕಿಂತ ಮುಂಚೆ ವ್ಲಾಗ್ ಸಹ ಮಾಡಿದ್ದೆ, ಅಪ್ಲೋಡ್ ಸಹ ಮಾಡಿದ್ದೆ. ಸ್ವಲ್ಪ ಗ್ಯಾಪ್ ತೊಗೊಂಡೆ ಮತ್ತು ಯಾಕಂದರೆ ಆನೆಸ್ಟ್ಲಿ ಸ್ಪೀಕಿಂಗ್ ಲೈಫ್ ಹೆಕ್ಟಿಕ್ ಆಯಿತು. Projects, assignment, P P T project ಸಹ ಆನೆಸ್ಟ್ಲಿ ಹೇಳ್ತಾ ಇದ್ದೀನಿ, ನಾನು ಅದರಲ್ಲೊಂದು ಭಾಗ ಆಗಿದ್ದೆ. ನಾನೇನು ಕೋಡಿಂಗ್ ಸ್ಕಿಲ್ಸ್ ಹಾಕಿ ಮಾಡ್ತಾ ಇರಲಿಲ್ಲ. ನನ್ನ ಗ್ರೂಪ್ ಆಫ್ ಫ್ರೆಂಡ್ಸ್ ಟೀಮಲ್ಲಿ ಒಬ್ಬಳು ನಾನು ಅಷ್ಟೇ, ಇನ್ನು ಇಬ್ಬರು ಮಾಡ್ತಾಯಿದ್ರು ಅಷ್ಟೇ. ಈ ದೊಡ್ಡ ಮಂಡೆ ಅಂತಾರೆ ಅಲ್ವಾ, ಅವರು ಮಾಡ್ತಾಯಿದ್ರು. ನಮ್ಮದೆಲ್ಲ ಸಣ್ಣ ಮಂಡೆ. ನಾವು ಅದರಲ್ಲಿ ಪಾರ್ಟ್ ಆಗಿದ್ವಿ, ಮಾರ್ಕ್ ಬೇಕಿತ್ತಲ್ವ, ಅದಕ್ಕೆ ನಮ್ಮದು. ನೆಕ್ಸ್ಟ್ ಅದಾಗಿದ ತಕ್ಷಣ ನನ್ನ ವ್ಲಾಗ್ಸಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ರ್ಯಾಂಡಮ್ ವ್ಲಾಗ್ಸ್, ಟ್ರಾವೆಲ್ಸ್, ಚಾಲೆಂಜಸ್, ಅದಾದಮೇಲೆ ಹಾಗೆ ಸುಮ್ಮನೆ ಡೈಲಿ ವ್ಲಾಗ್ ಸಹ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನನ್ನ ಈ ವ್ಲಾಗಲ್ಲಿ ನೀವು ಒಬ್ಬರಾಗಬೇಕು ಅಂದರೆ, ನೀವು ಒಂದು ಪಾರ್ಟ್ ಆಗಬೇಕು ಅಂದರೆ, ನೋಡಬೇಕು ಅಂತ ಅನಿಸಿದ್ದಲ್ಲಿ ಲೈಕ್ ಏನು ಮಾಡಬೇಕು ಅಂದರೆ ಲೈಕ್, ಶೇರ್ ಆ್ಯಂಡ್ ಸಪೋರ್ಟ್ ಮಾಡಿ. Let's create the memories together. Okay guys, bye bye, see you in the next vlog. Thank you.